ನಮಸ್ತೆ, ನಾನು Sandeep Kodladi. ಆ, ನಮ್ಮೊಂದಿಗೆ ನಮ್ಮೂರಿನ ಹುಲಿ ವೇಷಧಾರಿಗಳಿದ್ದಾರೆ. ಆ, ಅವ್ರನ್ನ ಮಾತಾಡಿಸುವ. ಆ, ಎಲ್ಲಿ ನಿಮ್ಮ ಟೀಮು ಹುಲಿ ವೇಷದ?
ನಮ್ಮದು ಪಂಜುರ್ಲಿ ಮನೆ ಗಂಗೊಳ್ಳಿ ಅಂತ.
ಹಾಂ, ಗಂಗೊಳ್ಳಿ.
ಗಂಗೊಳ್ಳಿ.
ಹಾಂ, ಎಷ್ಟು ವರ್ಷದಿಂದ ನೀವು ಹುಲಿ ವೇಷ ಹಾಕ್ತಾಯಿದ್ರಿ?
ಹಾಂ, ನಾವೊಂದು ಹತ್ತು.
ಹತ್ತು ವರ್ಷ ಈ ವರ್ಷ ಹಾಕಿದ್ರೆ ಫುಲ್ ಹತ್ತನೇ ವರ್ಷ, ಒಂದು ವರ್ಷ ಕಂಪ್ಲೀಟ್ ಆಗುತ್ತೆ.
ಓಕೆ ಓಕೆ. ಎಲ್ಲೆಲ್ಲಿ ಪ್ರದರ್ಶನ ಕೊಟ್ಟಿದ್ದೀರಿ ನೀವು?
ತುಂಬ ಕಡೆ.
ತುಂಬ ಕಡೆ ಕೊಟ್ಟಿದ್ದೀವಿ ಇವಾಗಲೇ.
ತುಂಬ ಕಡೆ ಕೊಟ್ಟಿದ್ದೀರಿ. ಎಷ್ಟು ಜನ ಇದ್ರಿ ನಿಮ್ಮ ಟೀಮಲ್ಲಿ?
ಟೋಟಲು ತರ್ಟಿ ಮೆಂಬರ್ಸ್ ಇದ್ದಾರೆ ಇವಾಗ.
ತುಂಬ ಖುಷಿಯಾಗತ್ತೆ ಈ ಹುಲಿ ವೇಷ ಹಾಕಿದ್ಗೆ ನಿಮಗೆ?
ಹಾಗಂದ್ರೆ ನಮ್ಮದು ಪ್ರೊಫೆಷ್ನಲ್ ಇದೆಯಲ್ಲ ಸರ್.
ಖುಷಿಯಾಗಿ
ಪ್ರೊಫೆಷ್ನಲ್ ಇದೆ.
ಹಾಂ
ಆ, ವೇಷ ಹಾಕೋಕ್ಕೆ ಏನಾದ್ರು ತುಂಬ ಟೈಮ್ ತೊಗೊಳತ್ತದ ಅಥವಾ ತುಂಬ ಕಷ್ಟ ಆಗತ್ತಾ ಹೇಗೆ?
ಹಾಂ, ಕಷ್ಟ ಆಗುತ್ತೆ ಸರ್. ಇದು ಫುಲ್ ಆಯಿಲ್ ಪೇಂಟ್ ಅಲ್ಲ,
ಆಯಿಲ್ ಪಾಯಿಂಟ್. ಹಾಂ,
ರಾತ್ರಿ ಫುಲ್ ನಿದ್ರೆ ಬಿಡಬೇಕು,
ಆಯಿಲ್ ಪೇಂಟ್ ನಿದ್ದೆ ಎಲ್ಲ ಬಿಡಬೇಕು.
ಈಗ ಒಂದಿನ ಹಾಕಿ ಬೆಳಗ್ಗೆ ಹಾಕಿದ್ದಕ್ಕೆ ನೈಟ್ ತನಕನಾ ಅಥವಾ ಮಾರನೇ ದಿವಸ ತನಕ ಇರ್ತೀರಾ?
ಎರಡು ದಿನ ಮೂರು ದಿನ ತನಕ ತೆಕ್ಕೊಳ್ಬೇಕು,
ತೆಗೋ ತೆಗೋದಿಲ್ಲ, ಹತ್ತು ದಿನ ಎಲ್ಲ ಇರುತ್ತೆ.
ಹೌದು, ಹತ್ತು ದಿನ ಇದ್ದದ್ದು ಇದೆ.
ಹಾಂ,
ಹತ್ತು ದಿನ ತನಕ ಸ್ನಾನ ಮಾಡೋಂಗಿಲ್ಲ, ಮತ್ತೆ ಹಾಗೆ ಇರ ಮುಖ ತೊಳೆಯಂಗಿಲ್ಲ.
ಮುಖ ತೊಳೆಯಂಗಿಲ್ಲ.
ಹೋ, ಊಟ ಮಾಡೋಕ್ಕೇನು ತೊಂದರೆ ಇಲ್ಲಲ್ಲ?
ಊಟ ಮಾಡೋದು ತೊಂದರೆ ಇಲ್ಲ.
ಓಕೆ, ಒಂದು ಸಲ ಹಚ್ಚಿದ್ದಕ್ಕೆ ಹತ್ತು ದಿನ ತನಕ ನೀವು ಇದೇ ವೇಷದಲ್ಲಿ ಇದ್ದದ್ದು ಇತ್ತು.
ಹಾಂ, ಆ ಥರದ್ದೆಲ್ಲ ತುಂಬ ಕಡೆ, ತುಮಕೂರು ಆಚೆಗೆ, ಆಚೆ ಧಾರವಾಡ, ಆಮೇಲೆ ಭದ್ರಾವತಿ, ಆಮೇಲೆ ಇವಾಗ ಈಗ ಇಲ್ಲಿ ಬೆಂಗಳೂರಿಗೆ ನಾವು ತುಂಬ ಸಲ ಬಂದಿದ್ದೀವಿ.
ಎಲ್ಲಿ ಪ್ರದರ್ಶನ ಕೊಟ್ಟಿದ್ದು ಆ ಥರ? ಹಾಂ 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 ಹಾಂ. ಓ, ಎಲ್ಲ ಕಡೆ ಹೋಗ್ತೀರಾ?
ಡಿ ಡಿ ಕೆ ಡಿಗೂ ಪಾಪ ಕೊಟ್ಟಿದ್ದೀವಿ.
ಬೆಂಗಳೂರಿಗೆ ತುಂಬ ಕಡೆ. ಹೌದಾ? ಡಿ ಕೆ ಡಿಗೂ ನೀವು ಬಂದಿದ್ದೀರಾ?
ಇವರು ಅವ್ರ ಹೆಸರು ಏನು ಬಂತು, ಇಬ್ಬರು ಕಂಟೆಸ್ಟೆಂಟ್ಸ್ ಅವರ ಮಧ್ಯೆ ನಮ್ಮದು.
ಹಾಂ, ನೀವು ಮಾಡಿದ್ದು. Okay okay. ಇದು ವೇಷ ಹಾಕೋಕ್ಕಿಂತ ಮುಂಚೆ ಹಾಕಕ್ಕೆ ಹಾಕಿ ಆದಮೇಲೆ ನಿಮಗೆ ಏನು ಎನರ್ಜಿ? ತುಂಬ ಕಷ್ಟ ಆಗತ್ತಾ, ಸಾಕಾಗತ್ತಾ?
ಹಾಂ, ಸ್ವಲ್ಪ
ಹಾಕುವಾಗ ಕಷ್ಟ ಆಗುತ್ತೆ,
ಹಾಂ
ಹಾಕಿ ಆದಮೇಲೆ ಸ್ವಲ್ಪ ಫ್ರೀ.
ಹಾಕಿದ ಮೇಲೆ ಬೆಳಗ್ಗೆ ಹೊರಡುವಾಗ ಎನರ್ಜಿ ಫುಲ್ ಇರುತ್ತೆ.
ಹಾಂ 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 ಫುಲ್ ಎನರ್ಜಿ ಇರತ್ತೆ.
ನಿದ್ರೆ ಬಿಟ್ಟು
ಕಂಟಿನ್ಯೂ ಆಗಿ ಒಂದು ಎಷ್ಟು ಟೈಮ್ ತನಕ ನೀವು ಕುಣಿತೀರಾ?
ಇಡೀ ದಿನ ಇಡೀ ದಿನ.
ಇಡೀ ದಿನ ಕುಣಿದಿದ್ದು ಇದೆ.
ಹಾಂ,
ತುಂಬ ಟಯರ್ಡ್ ಆಗಲ್ಲ, ತುಂಬ ಸಾಕಾಗಲ್ವಾ?
ದಸರಾ ದಸರಾ ಟೈಮ್ ಅಂತೂ ಫುಲ್ ನಮ್ಗೆ ಪುರ್ಸೊತ್ತೇ ಇಕ್ಕುದಿಲ್ಲ.
ಹಾಂ ಹಾಂ. ನಿಮ್ಮ ಟೀಮ್ ಹೆಸರು?
ಶ್ರೀ ಪಂಜುರ್ಲಿ ಅನ್ನೋರ ಹುಲಿವೇಷ ಬಳಗ ಗಂಗೊಳ್ಳಿ.
ಗಂಗೊಳ್ಳಿ. ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ಕಿಟ್ಟ.
ಹಾಂ, ನಿಮ್ಮ Thank you.
ಆಶಿಕ್.